ಸ್ನೇಹಿತರೆ ನಮಸ್ಕಾರ. ಇನ್ನೇನು ಲೋಕಸಭಾ ಚುನಾವಣೆಗೆ ಕ್ಷಣಗಣನೆ ಆರಂಭವಾಗಿದೆ. Karnataka ದಲ್ಲಿ ಎಲ್ಲ ಪಕ್ಷದವರು ಅಬ್ಬರದ ಪ್ರಚಾರ ಮಾಡ್ತಾ ಇದ್ದಾರೆ ಹಾಗೂ ತಮ್ಮ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಳ್ಳಲು ಜನರ ಮಧ್ಯೆ ದೊಡ್ಡ ದೊಡ್ಡ ರೋಡ್ ಶೋ ಮಾಡ್ತಾ ಇದ್ದಾರೆ. ಆದ್ರೆ ಬಹಳ ಸುದ್ದಿಯಲ್ಲಿರುವ ವಿಚಾರ ಜಾತಿ ಲೆಕ್ಕಾಚಾರ, ಅಂದ್ರೆ ಜಾತಿ Vote ಬ್ಯಾಂಕ್. ಸ್ನೇಹಿತರೆ, ಭಾರತದಲ್ಲಿ ಜಾತಿ ಎಂಬುದು ಒಂದು ವಾಸ್ತವ ಅಥವಾ ಕಠೋರ ವಾಸ್ತವ. ನಮ್ಮ ಸಂವಿಧಾನದಲ್ಲಿ ಜಾತ್ಯತೀತ ಮೌಲ್ಯಗಳಿಗೆ ಎಷ್ಟೇ ಒತ್ತು ನೀಡಿದ್ದರೂ ಜಾತಿ ವ್ಯವಸ್ಥೆಯನ್ನು ನಿವಾರಿಸುವುದು ಕಷ್ಟ. ಏಕೆಂದರೆ ಜಾತಿ ಎಂಬುದು ಒಂದು ಅಸ್ಮಿತೆ. ನಾವು ಅದನ್ನು ಬಿಡಬೇಕು ಎಂದರೂ ಅದು ನಮ್ಮನ್ನು ಬಿಡುವುದಿಲ್ಲ. ಅದು ನಮ್ಮ ಹೆಸರಿನಲ್ಲಿ, ಅಡ್ಡ ಹೆಸರಿನಲ್ಲಿ, ಆಹಾರದಲ್ಲಿ, ಉಡುಪಿನಲ್ಲಿ ಮತ್ತು ಆಚಾರ ವಿಚಾರಗಳಲ್ಲಿ ಹಾಸುಹೊಕ್ಕಾಗಿ ಬೆಸೆದು ಹೋಗಿರುತ್ತದೆ. ಸ್ಥೂಲ ಅರ್ಥದಲ್ಲಿ ನಮ್ಮ ನಮ್ಮ ಜಾತಿಗಳು ನಮ್ಮ ನಮ್ಮ ರಾಜಕೀಯ ಒಲವು ನಿಲುವುಗಳನ್ನು ಸಂಕೇತಿಸುತ್ತಿರಬಹುದು, ಅಥವಾ ವಿವಿಧ ರಾಜಕೀಯ ಪಕ್ಷಗಳು ಬೇರೆ ಬೇರೆ ಜಾತಿಗಳ ಜನರನ್ನು ತಮ್ಮ ಕಡೆಗೆ ಸೆಳೆದುಕೊಳ್ಳಲು ಕಸರತ್ತು ಮಾಡುತ್ತಿರಬಹುದು. ರಾಜಕೀಯ ಪಕ್ಷಗಳು ಇದನ್ನು ನಿರಂತರವಾಗಿ ಮಾಡುತ್ತವೆಯೇ ಹೊರತು ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಮಾಡುವುದಿಲ್ಲ. ಚುನಾವಣೆಯಲ್ಲಿ ಜಾತಿ ಮತಗಳ ಆಧಾರದ ಮೇಲೆ ಮತ ಕೇಳಬಾರದು. ಕೇಳಿದ್ದು ಸಾಬೀತಾದರೆ ಅಂತವರ ಚುನಾವಣೆಯನ್ನು ರದ್ದು ಮಾಡಬಹುದು ಎಂದು ಸುಪ್ರೀಂ ಕೋರ್ಟಿನ ಸಂವಿಧಾನ ಪೀಠ ಹೇಳಿದೆ. ಆದರೆ ಅದು ತನ್ನ ಉದ್ದೇಶದಲ್ಲಿ ಸಫಲವಾಗುತ್ತದೆಯೇ ಎಂಬುದು ದೊಡ್ಡ ಯಕ್ಷ ಪ್ರಶ್ನೆಯಾಗಿ ಉಳಿದು ಬಿಡುತ್ತದೆ. ರಾಜಕೀಯ ಪಕ್ಷಗಳ ನೇತಾರರು ರಂಗೋಲಿ ಕೆಳಗೆ ನುಸುಳುವಂತ ಚಾಣಾಕ್ಷರು. ಅವರು ಚುನಾವಣೆಯಲ್ಲಿ ಮತ ಕೇಳುವಾಗ ತಮ್ಮ ಜಾತಿ ಯಾವುದು ಎಂದು ಹೇಳಬೇಕಾಗಿರುವುದಿಲ್ಲ. ಅವರ ಜಾತಿ ಯಾವುದು ಎಂದು ಚುನಾವಣೆಯಲ್ಲಿ ಟಿಕೆಟ್ ಕೊಡುವ ಸಂದರ್ಭದಲ್ಲಿಯೇ ತೀರ್ಮಾನವಾಗಿರುತ್ತದೆ ಮತ್ತು ಅದು ಬಹುಪಾಲು ಆಯಾ ಮತಕ್ಷೇತ್ರದ ಆಯಾ ಜಾತಿಗಳ ಸಂಖ್ಯೆಗೆ ಅನುಗುಣವಾಗಿರುತ್ತದೆ. ಯಾವ ಪಕ್ಷವೂ ಈಗ ಕಣ್ಣು ಮುಚ್ಚಿಕೊಂಡು ಒಂದು ಜಾತಿಯ ಅಭ್ಯರ್ಥಿಗೆ ಟಿಕೆಟ್ ಕೊಡುವುದಿಲ್ಲ. ಒಂದು ರಾಜ್ಯದಲ್ಲಿ ಇರುವ ಪ್ರಮುಖ ಜಾತಿಗಳು ಎಷ್ಟು, ಅವುಗಳ ಜನಸಂಖ್ಯೆ ಎಷ್ಟು, ಯಾವ ಜಾತಿ ಯಾವ ಪ್ರದೇಶದಲ್ಲಿ ಪ್ರಬಲವಾಗಿದೆ ಮತ್ತು ಯಾವ ಕ್ಷೇತ್ರದಲ್ಲಿ ಯಾವ ಜಾತಿಯ ಅಭ್ಯರ್ಥಿಗೆ ಟಿಕೆಟ್ ಕೊಟ್ಟರೆ ಗೆಲುವು ಸಾಧ್ಯ ಹಾಗೂ ಸುತ್ತಮುತ್ತಲಿನ ಕ್ಷೇತ್ರಗಳ ಮೇಲೆ ಅದರಿಂದ ಆಗುವ ಪರಿಣಾಮವೇನು ಎಂದು ಲೆಕ್ಕ ಹಾಕಿಯೇ ಟಿಕೆಟ್ ವಿತರಣೆಯಾಗುತ್ತದೆ. ಇದು ಬರೀ ಟಿಕೆಟ್ ಹಂಚುವಾಗ ಮಾತ್ರ ಇರುವ ಲೆಕ್ಕಾಚಾರವಲ್ಲ. ನಿರ್ದಿಷ್ಟ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಸಂಪುಟ ರಚನೆ ವೇಳೆಯಲ್ಲಿಯೂ ಜಾತಿಗಳ ಲೆಕ್ಕ ನಡೆಯುತ್ತದೆ.
ಯಾವ ಜಾತಿಯ ಶಾಸಕರು ಹೆಚ್ಚು ಸಂಖ್ಯೆಯಲ್ಲಿ ಆಯ್ಕೆಯಾಗಿ ಬಂದಿದ್ದಾರೆ, ಅವರಿಗೆ ಎಷ್ಟು ಪ್ರಾತಿನಿಧ್ಯ ಕೊಡಬೇಕು, ಚುನಾವಣೆಯಲ್ಲಿ ಯಾವ ಜಾತಿಯ ಜನರು ಪಕ್ಷದ ಬೆಂಬಲಕ್ಕೆ ನಿಂತರು, ಅವರಿಗೆ ಎಷ್ಟು ಪ್ರಾತಿನಿಧ್ಯ ಕೊಡಬೇಕು ಎಂಬುದೆಲ್ಲ ಸಂಪುಟ ರಚನೆಯಲ್ಲಿ ಪರಿಗಣನೆಯಾಗುವ ಸಂಗತಿಗಳು. ವಿವಿಧ ಜಾತಿಗಳ ನಡುವೆ ಈ ಸಮತೋಲನವನ್ನು ಎಲ್ಲ ರಾಜಕೀಯ ಪಕ್ಷಗಳು ಕಾಯ್ದುಕೊಳ್ಳಲೇಬೇಕು ಹಾಗೂ ಆ ಮೂಲಕ ಆಯಾ ಜಾತಿಗಳನ್ನು ಓಲೈಸಲು ಪ್ರಯತ್ನಿಸುತ್ತಿರಲೇ ಇರಬೇಕು. ಇದು ಈಗಿನ ರಾಜಕಾರಣದ ವಾಸ್ತವ. ಒಂದು ಸಾರಿ ಒಂದು ಅಥವಾ ಕೆಲವು ಜಾತಿಗಳ ಬೆಂಬಲ ಪಡೆದ ಒಂದು ಪಕ್ಷ ಆ ಬೆಂಬಲವನ್ನು ಇನ್ನಷ್ಟು ದೃಢಪಡಿಸಿಕೊಳ್ಳಲು ಪ್ರಯತ್ನ ಮಾಡುತ್ತದೆ ಹೊರತು ಅದನ್ನು ಸಡಿಲ ಮಾಡಲು ಅಲ್ಲ. ಇದು ಬರೀ ಚುನಾವಣೆಯಲ್ಲಿ ಟಿಕೆಟ್ ಕೊಡುವುದಕ್ಕೆ ಮಾತ್ರ ನಿಲ್ಲುವುದಿಲ್ಲ. ಅಧಿಕಾರಕ್ಕೆ ಬಂದರೆ ತನ್ನ ಬೆಂಬಲಕ್ಕೆ ನಿಂತ ಜಾತಿಗಳಿಗೆ ಮಂತ್ರಿ ಮಂಡಲದಲ್ಲಿ ಪ್ರಾತಿನಿಧ್ಯ ಕೊಡುವುದಕ್ಕೆ, ನಿಗಮ ಮಂಡಳಿಗಳ ನೇಮಕದಲ್ಲಿ, ಕೊನೆಗೆ ಅಕಾಡೆಮಿಗಳಂತಹ ಸ್ವಾಯತ್ತ ಸಂಸ್ಥೆಗಳಿಗೆ ನೇಮಕ ಮಾಡುವಾಗಲೂ ಈ ಜಾತಿಗಳಿಗೆ ಹೆಚ್ಚಿನ ಮಾನ್ಯತೆ ಸಿಗುತ್ತದೆ. ಬಹುಶಃ ಇದೇ ಕಾರಣಕ್ಕಾಗಿ MN Srinivas ಮತ್ತು DR Gadgil ಅವರಂತ ಸಮಾಜಶಾಸ್ತ್ರಜ್ಞರು ಜಾತಿ ಆಧಾರಿತ ರಾಜಕೀಯ ಉತ್ತಮ ಆಡಳಿತದ ದೃಷ್ಟಿಯಿಂದ ಒಳ್ಳೆಯದಲ್ಲ ಎಂದು ಪ್ರತಿಪಾದಿಸಿರಬಹುದು. ಆದರೆ ನಾವು ಎಷ್ಟು ದೂರ ನಡೆದು ಬಂದಿದ್ದೇವೆ ಎಂದರೆ ನಮ್ಮ ನರ ನಾಡಿಗಳಲ್ಲಿ ಈಗ ರಕ್ತದ ಬದಲು ಜಾತಿಯೇ ಹರಿದಾಡುತ್ತಿದೆ. ರಾಜಕಾರಣಿಗಳಿಗೆ ಇದು ಬಹಳ ಚೆನ್ನಾಗಿಯೇ ಗೊತ್ತಿದೆ. ಒಂದು ವೇಳೆ ಹಾಗೆ ಹರಿಯದಿದ್ದರೂ ಹರಿಯುವಂತೆ ಅವರು ಮಾಡುತ್ತಾರೆ. ಸೊ ಸ್ನೇಹಿತರೆ, ಆದ್ದರಿಂದ ಜಾತಿ ಆಧಾರದ ಮೇಲೆ ಮತವನ್ನು ಹಾಕದೆ ಒಳ್ಳೆಯ ವ್ಯಕ್ತಿ, ಒಳ್ಳೆಯ ಆಡಳಿತಗಾರ ಹಾಗೂ ದೇಶದ ಹಿತವನ್ನು ಬಯಸುವವರನ್ನು ನೋಡಿ ನೀವು ಮತ ಹಾಕಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇದೇ ತಿಂಗಳು ಏಪ್ರಿಲ್ 26 ಹಾಗೂ ಮೇ 7ನೇ ತಾರೀಕು ಮರೆಯದೆ ಮತ ಹಾಕಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.